ಬುದ್ಧನ ಕಥೆಗಳು. ಬುದ್ಧನ ಕಥೆಗಳು ಜಿ ವಿ ಆನಂದಮೂರ್ತಿರವರ ಬರೆದ ಪುಸ್ತಕ. ಇದರ ಪರಿಷ್ಕೃತ ಆವೃತ್ತಿಯ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಅತಿ ಶೀಘ್ರದಲ್ಲಿಯೇ ಜರುಗಲಿದೆ. ಈ ಬುದ್ಧನ ಕಥೆಗಳು ಪುಸ್ತಕದ ಮುನ್ನುಡಿಯಲ್ಲಿ doctor S Nataraj Budal sir ಅವರು ಈ ರೀತಿ ಹೇಳ್ತಾ ಇದ್ದಾರೆ. ಬುದ್ಧ ಸತ್ವ ಎಲ್ಲರಲ್ಲೂ ಇದೆ, ಆದರೆ ಪರಿಣಮಿಸದೆ ಫಲವಿಲ್ಲ. ನಾನು ಕಂಡ ನಿರ್ವಾಣವೆಂಬ ಸುಂದರ ನಗವನ್ನು ನೋಡಲು ದಾರಿ ತೋರಬಲ್ಲನೇ ಹೊರತು ನಾನೇ ನಿಮ್ಮನ್ನು ಕರೆದುಕೊಂಡು ಹೋಗಿ ಅಲ್ಲಿಗೆ ಮುಟ್ಟಿಸಲಾರೆ. ಅದು ನೀವೇ ನಡೆದು ಹೋಗಿ ನೋಡಬೇಕಾದ್ದು. ನಿಮ್ಮಲ್ಲಿರುವ ಬುದ್ಧ ಸತ್ವವನ್ನು ನೀವೇ ಕಂಡುಕೊಳ್ಳಬೇಕು ಎಂದ ಬುದ್ಧಗುರು ಬಿಡುಗಡೆಯ ಹೊಣೆಯನ್ನ ಅವರವರ ಜವಾಬ್ದಾರಿಯನ್ನಾಗಿಸಿದನು. ನಮ್ಮ ಸಂಕಟಕ್ಕೆ ಕಾರಣ ನಾವೇ ಆಗಿರುವಾಗ ಅದರ ಬಿಡುಗಡೆಗೆ ದುಡಿಯಬೇಕಾದವರೂ ನಾವೇ ಆಗಿರುತ್ತೇವೆ. ತಿಳಿನೀರಿನಂತಿರುವ ಈ ಕಥೆಗಳನ್ನೊಮ್ಮೆ ಇಣಿಕಿ ನೋಡಿದರೆ ನಾವೇ ಕಾಣುತ್ತೇವೆ. ಇಂತಹ ಚಂದದ ಕಥೆಗಳುಳ್ಳ ಪುಸ್ತಕ ಬುದ್ಧನ ಕಥೆಗಳು. ಅದರ ಒಂದು ಕತೆ ಬೇಸಾಯದ ಫಸಲು. ಆಗ ತಾನೇ ಮುಂಗಾರು ಮಳೆ ಆರಂಭವಾಗಿತ್ತು. ಹೊಲಗದ್ದೆಗಳೆಲ್ಲ ಉಳುಮೆಯಾಗಿ ಬಿತ್ತನೆಗೆ ಸಿದ್ಧವಾಗಿದ್ದವು. ರೈತನೊಬ್ಬ ತನ್ನ ಹೊಲದಲ್ಲಿ ಬಿತ್ತನೆಗೆ ತೊಡಗಿದ್ದ. ಅದೇ ಮಾರ್ಗವಾಗಿ ಭಿಕ್ಷಾಟನೆಗೆ ಹೊರಟಿದ್ದ ಬುದ್ಧ ರೈತನ ಬಳಿ ಬಂದು ತನ್ನ ಭಿಕ್ಷಾಪಾತ್ರೆಯನ್ನು ಒಡ್ಡಿದ. ಭಿಕ್ಷಾಪಾತ್ರೆಯನ್ನು ಹಿಡಿದು ತನ್ನೆದುರು ನಿಂತಿದ್ದ ಬುದ್ಧನನ್ನು ನೋಡಿ ಆ ರೈತ ಏನೂ ಇಲ್ಲವೆಂದು ತಲೆಯಾಡಿಸಿದ. ಸಾಲದೆಂಬಂತೆ ಬುದ್ಧ ಭಗವಾನರನ್ನು ತಾರಾಮಾರ ಬೈಯಲು ಆರಂಭಿಸಿದ. ನಾನು ಹೊಲದಲ್ಲಿ ಕಷ್ಟಪಟ್ಟು ಬೆವರು ಹರಿಸಿ ಉತ್ತು ಬಿತ್ತು ಬೆಳೆಯುತ್ತೇನೆ. ಹಕ್ಕಿಗಳಿಂದ ಕಳ್ಳಕಾಕರಿಂದ ಬೆಳೆಯನ್ನು ರಕ್ಷಿಸಿ ಕಾಡು ಮೃಗಗಳನ್ನು ಓಡಿಸುತ್ತಾ ತಿಂಗಳುಗಟ್ಟಲೆ ಹೊಲದಲ್ಲಿ ಕಾದು ಫಸಲನ್ನು ಪಡೆಯುತ್ತೇನೆ. ನೀನಾದರೂ ಏನು ಮಾಡುವೆ? ಇನ್ನಾದರೂ ಮೈಗಳ್ಳತನದ ಈ ಸನ್ಯಾಸಿ ಬದುಕನ್ನು ಬಿಟ್ಟು ನನ್ನಂತೆಯೇ ಹೊಲದಲ್ಲಿ ಮೈ ಮುರಿದು ಕೆಲಸ ಮಾಡಿ ತಿನ್ನು ಎಂದು ನಿಷ್ಠುರವಾಗಿ ಹೇಳಿದ.
ಮುಗುಳ್ನಕ್ಕ ಬುದ್ಧದೇವ ಕೋಪಗೊಂಡಿದ್ದ ರೈತನಿಗೆ ಶಾಂತವಾಗಿ ಹೇಳಿದರು, ಹೌದು ಬಂಧು, ನಿನ್ನ ಹಾಗೆ ನಾನೂ ಒಬ್ಬ ಕೃಷಿಕನೇ. ಆಶ್ಚರ್ಯಗೊಂಡ ಕೃಷಿಕ, ಹೊಲ, ಗಾಡಿ, ಎತ್ತು, ನೇಗಿಲು ಯಾವುದೂ ಇಲ್ಲದ ನೀನು ಯಾವ ಸೀಮೆ ಕೃಷಿಕ ಎಂದು ಹಾಸ್ಯ ಮಾಡಿದ. ನಿರಾಳ ಮನಸ್ಸಿನಿಂದ ಬುದ್ಧದೇವ ಹೀಗೆ ಹೇಳಿದರು, ಹೌದು ಬಂಧು, ನಾನು ನಿನ್ನಂತೆಯೇ ಒಬ್ಬ ಕೃಷಿಕ. ಎಲ್ಲ ಮಾನವರ ಮನಸ್ಸೇ ನಾನು ಉಳುಮೆ ಮಾಡುವ ಭೂಮಿ. ಪ್ರಯತ್ನಗಳೇ ನನ್ನ ಎತ್ತುಗಳು, ಧರ್ಮವೇ ನನ್ನ ಬಾಗಿಲು, ಧರ್ಮವೇ ನನ್ನ ನೇಗಿಲು, ನಂಬಿಕೆಯೇ ನಾನು ಬಿತ್ತುವ ಬೀಜ. ಅದಕ್ಕೆ ವಿರಕ್ತಿಯ ಮಳೆಯ ನೀರುಣಿಸುತ್ತೇನೆ. ಅವರ ಎದೆಯ ಹೊಲಗಳಿಂದ ಆಸೆ ಎಂಬ ಕಳೆಯನ್ನು ಕಿತ್ತೊಗೆಯುತ್ತಾನೆ. ನನ್ನ ಬೇಸಾಯದ ಫಸಲೆಂದರೆ ನಿರ್ವಾಣ. ಅವರ ಎದೆಯ ಹೊಲಗಳಿಂದ ಆಸೆ ಎಂಬ ಕಳೆಯನ್ನು ಕಿತ್ತೊಗೆಯುತ್ತೇನೆ. ನನ್ನ ಬೇಸಾಯದ ಫಸಲೆಂದರೆ ನಿರ್ವಾಣ. ಬುದ್ಧ ಭಗವಾನರ ಮಾತುಗಳಲ್ಲಿದ್ದ ಸರಳ ಸತ್ಯ ಆ ಕೃಷಿಕನಿಗೆ ನಿಧಾನವಾಗಿ ಅರಿವಿಗೆ ಬರತೊಡಗಿತು. ಬುದ್ಧ ಮುಂದುವರಿಸಿ ಹೇಳಿದ, ಮೇಲಾಗಿ ನಿನ್ನಂಥ ರೈತರು ತಮ್ಮ ಹೊಲಗಳಲ್ಲಿ ಬೆವರು ಹರಿಸಿ ಬೆಳೆದ ಫಸಲನ್ನು ಬೇರೆಯವರು ಅಧರ್ಮದಿಂದ ದೋಚದಂತೆ ಅವರ ಮನಸ್ಸನ್ನು ಧರ್ಮ ಬೋಧನೆಯಿಂದ ಕೃಷಿ ಮಾಡುತ್ತೇನೆ. ಇದು ನಾನು ಮಾಡುವ ಬೇಸಾಯ. ಇಷ್ಟು ಸಾಕಾಗದೆ ಬಂದು ಬುದ್ಧ ಭಗವಾನರ ಮಾತುಗಳನ್ನು ಕೇಳಿದ ರೈತನ ಮನಸ್ಸು ಹದವಾಯಿತು. ರೈತ ಬುದ್ಧನಿಗೆ ತಲೆಬಾಗಿ ಕೈಮುಗಿದ. ಗುರುಗಳೇ, ನಾನು ತಮ್ಮನ್ನು ಹಿಂಬಾಲಿಸುತ್ತೇನೆ, ಧರ್ಮವನ್ನು ಅನುಸರಿಸುತ್ತೇನೆ, ತಾವು ಒಪ್ಪಿಗೆ ನೀಡಬೇಕು ಎಂದು ಕೇಳಿಕೊಂಡ. ಬಂದು, ನೀನಿನ್ನೂ ಸನ್ಯಾಸಿಯ ಬದುಕಿಗೆ ಸಿದ್ಧನಾಗಿಲ್ಲ.
ಅದೂ ಅಲ್ಲದೆ ನಿನ್ನಂತಹ ರೈತರು ಇಂತಹ ಉತ್ತಮವಾದ ಭೂಮಿಯನ್ನು ಬಿಟ್ಟು ಬಿಟ್ಟರೆ ನಮ್ಮಂತಹ ರೈತರ ಗತಿಯೇನು ಎಂದು ಬುದ್ಧದೇವ ರೈತನಿಗೆ ಮನವರಿಕೆ ಮಾಡಿಕೊಟ್ಟ. ಗುರುಗಳೇ, ಹಾಗೇ ಆಗಲಿ, ಹಳ್ಳಿಯಲ್ಲಿಯೇ ಉಳಿದು ನನ್ನ ಬೇಸಾಯ ವೃತ್ತಿಯನ್ನು ಮಾಡುತ್ತಾ ಧರ್ಮವನ್ನು ಪಾಲಿಸುತ್ತೇನೆ ಎಂದು ಹೇಳಿದ ರೈತ ಬುದ್ಧ ಭಗವಾನರಿಗೆ ಶಿರವಾಗಿ ನಮಿಸಿ ತನ್ನ ಬಿತ್ತನೆ ಕಾರ್ಯವನ್ನು ಮುಂದುವರಿಸಿದ. ಈ ಬುದ್ಧನ ಕಥನ ಈ ಬುದ್ಧನ ಕಥೆಗಳನ್ನು ಓದುವ ಮೂಲಕ ಮನುಷ್ಯರಲ್ಲಿ ಪ್ರೀತಿ, ಕರುಣೆ ಬಿತ್ತೋಣ. ದಯಮಾಡಿ ಪುಸ್ತಕವನ್ನು ಕೊಂಡು ಓದಿ.